ಅವರೇ ಹೊಣೆ ಆಗಿರ್ತಾರೆ.
ಇದೇ ನಿಮ್ಮ ಹತ್ರ ಲಭ್ಯ ಇರೋ ದಾಖಲೆಗಳ ಕೊಡ್ಬೋದಿತ್ತಲ್ಲ EO madam.
ಪಟ್ಟಣದ ನಿವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೆಪಿ ನಗರ ಗ್ರಾಮದ ಹೌಸ್ ಲಿಸ್ಟ್ ನಂಬರ್ 16/1ರಲ್ಲಿ 30 ಇಂಟು 45 ಅಡಿಗಳ ಜಾಗವನ್ನು ನಾನು ಕ್ರಯದ ಮೂಲಕ ಪಡೆದು ಖಾತೆಯನ್ನು ನನ್ನ ಹೆಸರಿಗೆ ಮಾಡಿಸಿಕೊಂಡಿದ್ದೇನೆ. ನಂತರ ಸದರಿ ಜಾಗಕ್ಕೆ ಹೊಂದಿಕೊಂಡಂತೆ ಇರುವ 10 ಅಡಿಗಳ ಜಾಗವನ್ನು ಸಹ ಪಂಚಾಯಿತಿಯಲ್ಲಿ ಅರ್ಜಿ ಸಲ್ಲಿಸಿ 30 ಇಂಟು 55 ಅಡಿಗಳಂತೆ ಖಾತೆ ಮಾಡಿಸಿಕೊಂಡು ಹಲವು ವರ್ಷಗಳಿಂದ ಅನುಭವದಲ್ಲಿದ್ದೇನೆ ಎಂದು ವಿವರಿಸಿದರು. ನಾನು ಕುಂಬಾರ ಸಮುದಾಯದವನಾಗಿದ್ದು ಕೆಎಸ್ಆರ್ಟಿಸಿಯ ನಿವೃತ್ತ ನೌಕರನಾಗಿದ್ದೇನೆ. ನನಗೆ ಯಾವುದೇ ರೀತಿಯ ಆದಾಯ ಮೂಲವಿಲ್ಲ. ಕೂಲಿ ಕೆಲಸ ಮಾಡಿಕೊಂಡು ನಾನು ಮತ್ತು ನನ್ನ ಕುಟುಂಬ ಜೀವನ ಸಾಗಿಸುತ್ತಿದ್ದೇವೆ. ಇಂತಹ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಏಕಾಏಕಿ ಬಂದು ಜಾಗ ನಿಮಗೆ ಸೇರಿಲ್ಲ, ತೆರವುಗೊಳಿಸಬೇಕು ಎಂದು ಜೆಸಿಬಿ ಮೂಲಕ ದೌರ್ಜನ್ಯ ಪ್ರದರ್ಶಿಸಿದ್ದಾರೆ ಎಂದು ಅವರು ಆರೋಪಿಸಿದರು.
30 45 ಅಷ್ಟೇ ನಿಮ್ದು ಅಂತ ಹೇಳ್ತಾ ಇದ್ದಾರೆ. ಅನುಬಂಧ ಖಾತೆ ಮಾಡ್ಕೊಟ್ಟಿರೋದು ಪಂಚಾಯತಿ ಅವರೇ, ಬಟ್ ಅದಕ್ಕೆ ವ್ಯಾಲ್ಯೂ ಇಲ್ಲ ಅಂತ ಅವರೇ ಹೇಳ್ತಾರೆ. ನಮ್ಗೆ ನೋಟಿಸ್ ಕೊಡಿ, ಬಂದ್ ನೋಟಿಸ್ ಕೊಟ್ಬಿಟ್ಟು ಬನ್ನಿ ಅಂತಂದ್ರೆ ನಾವು ನೋಟಿಸ್ ಕೊಡಕ್ ಬರೋದೇ ಇಲ್ಲ ಅಂತೇಳಿ ಹೇಳ್ತಾರೆ. ಯಾರು ಇಒ ಅವರು ಅದೇ ತರ ಹೇಳ್ತಾರೆ, PDOನು ಅದೇ ತರ ಒಂದು ಉತ್ತರ ಕೊಟ್ಟಿದ್ದಾರೆ ನಮ್ಗೆ. ಅದೆಲ್ಲ ಮೊನ್ನೆ ನಮ್ಮಲ್ಲಿ ವಿಡಿಯೋ ಕೂಡ ಸಹಾಯ ಮಾಡ್ಕೊಂಡಿದ್ವಿ ಅವತ್ತು ಮಾತಾಡೋದೆಲ್ಲ. ನಾವು ವಿತೌಟ್ ನೋಟಿಸ್ ಬರಬೇಡಿ, ನಾವು ಕಾನೂನಿಗಿಂತ ದೊಡ್ಡವರಲ್ಲ ಅಂತಾನೂ ಹೇಳಿದ್ವಿ. ಪ್ಲಸ್ ನಮ್ ಚೆಕ್ ಬಂದಿರೋದು ಸಹ ರಸ್ತೆ ಇರೋದು ಗುಡಿಬಂಡೆ ರಸ್ತೆ ಉತ್ತರಕ್ಕೆ, ಆ ಉತ್ತರಕ್ಕೆ ರಸ್ತೆ ಇದ್ರೂ ಸಹ ಅವ್ರ ಸರ್ಕಾರಿ ಜಾಗ ಇದೆ ಅಂತೇಳಿ ಬೇಕು ಅಂತಲೇ ದೌರ್ಜನ್ಯ ಎಸಗ್ತಾ ಇದ್ದಾರೆ ನಮ್ಮ ಕುಟುಂಬದ ಮೇಲೆ.
ಸದರಿ ಸ್ವತ್ತಿನ ಕುರಿತು ಈಗಾಗಲೇ ನ್ಯಾಯಾಲಯದಲ್ಲಿ ದಾವೆ ಹೂಡಲಾಗಿದೆ ಹಾಗೂ ಅದರ ಪ್ರತಿಗಳನ್ನು ಅಧಿಕಾರಿಗಳಿಗೆ ನೀಡಲಾಗಿದೆ. ಆದರೂ ಕಾನೂನು ಪ್ರಕ್ರಿಯೆ ಪೂರ್ಣಗೊಳ್ಳುವ ಮೊದಲು ಅಧಿಕಾರಿಗಳು ಇಂತಹ ಕ್ರಮ ಅಸಂಗತ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಆದಿನಾರಾಯಣಪ್ಪ ಅವರೊಂದಿಗೆ ಹರೀಶ, ಸುರೇಶ್, ವಿಜಯಲಕ್ಷ್ಮಿ, ಶ್ರಾವಣಿ, ಸೌಭಾಗ್ಯಮ್ಮ, ರಮ್ಯಾ, ಪುಷ್ಪ, ಶಿರೀಷ, ಸಾವಿತ್ರಮ್ಮ, ಕುಂಬಾರ ಸಂಘದ ನಾಮಿನೇಷನ್ ನಿರ್ದೇಶಕ ಶಿವಕುಮಾರ್ ಬಾಗೇಪಲ್ಲಿ, ಕುಂಬಾರ ಸಂಘದ ಮುಖಂಡ ಗೋಪಿ ಬಾಗೇಪಲ್ಲಿ ಹಾಗೂ ಗುಡಿಬಂಡೆ ತಾಲೂಕು ಕುಂಬಾರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ಉಪಸ್ಥಿತರಿದ್ದರು. ಮಹೇಶ್, ಗುಡಿಬಂಡೆ.